Bengaluru ಜಯನಗರದಲ್ಲಿ ಕಿತ್ತೂರು ಮೈದಾನದಲ್ಲಿ ಮಹಿಳೆಯರು ಸಮಾಜದ ನಿಜವಾದ ವಾಸ್ತುಶಿಲ್ಪಿಗಳು ಎಂದು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಸೌಮ್ಯ ರೆಡ್ಡಿ ಹೇಳಿದರು. ನಿನ್ನೆ ಸಂಜೆ ನಡೆದ ಸೀರೆ ವಾಕಥಾನ್ನಲ್ಲಿ ಭಾಗವಹಿಸಿದ್ರು. ಕಿತ್ತೂರು ಮೈದಾನ ಸಾವಿರಾರು ಮಹಿಳೆಯರ ಸೀರೆಯ ನಡಿಗೆಗೆ ಸಾಕ್ಷಿಯಾಯಿತು. ಕಾರ್ಯಕ್ರಮದಲ್ಲಿ ಡಿಸಿಎಂ ಶಿವಕುಮಾರ್, ಸಾರಿಗೆ ಮಂತ್ರಿ ರಾಮಲಿಂಗಾರೆಡ್ಡಿ ಭಾಗಿಯಾಗಿದ್ರು. ಬಳಿಕ ಡಿಕೆ ಶಿವಕುಮಾರ್ ಮಹಿಳೆಯರ ಕುರಿತು ಭಾಷಣ ಮಾಡಿದ್ರು. ವರದಿ ಮೆಹಬೂಬ್, ಎಬಿ ನ್ಯೂಸ್ ಕನ್ನಡ, ಬೆಂಗಳೂರು.
ಮಾನ್ಯ ಉಪಮುಖ್ಯಮಂತ್ರಿಗಳು, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಸರ್ಗೆ ಜೋರಾದ ಚಪ್ಪಾಳೆಯ ಮೂಲಕ ಪ್ರೀತಿಯ ಸ್ವಾಗತವನ್ನ ಕೋರುವಂತಹ ಸಮಯ. ಮಾನ್ಯ ಉಪಮುಖ್ಯಮಂತ್ರಿಗಳು. ಓಕೆ, ಆಹಾ, ನೋಡಿ, ಶಕ್ತಿ ಸಂಜೆ, ಶಕ್ತಿ ಸಂಜೆಗೆ.
ನಾನು ರೇಷ್ಮೆ ಬೆಳಿತೀನಿ. ನಮ್ಮದು ಈ KCC ಥರ ನೆಕ್ಸ್ಟು ಕನಕಪುರ ಸಿಲ್ಕ್ ಅಂತ ಪ್ರಾರಂಭ ಆಗ್ತಾ ಇದೆ. ನಮ್ಮ ತಮ್ಮ ಎಲ್ಲ ರೆಡಿ ಮಾಡ್ತಾ ಇದೆ. ನಾನು ರೇಷ್ಮೆ ಬೆಳಿತೀನಿ. ನಿಮಗೆಲ್ಲ ರೇಷ್ಮೆ ಸೀರೆ ಒಂದು ಎತ್ಬೇಕು, ಎರಡು ಎತ್ಬೇಕಾ? ನಂಬರ್ ಇಲ್ಲ, 1309.
ಈಗ ಸರ್, ನಾನು KSIC ಸೀರೆ ನಿಮಗೂ ಗೊತ್ತು ಮಹಿಳೆಯರಿಗೆ ಎಷ್ಟು ಇಷ್ಟ ಅಂತ. ಸೊ ನೀವು ಹೊಸದಾಗಿ ನೀವು ಮಾಡ್ತಿರೋದು ನಿಜವಾಗ್ಲೂ ತುಂಬ ಸಂತೋಷ ಆಗುತ್ತೆ. ಈಗ 1309 ಇಲ್ಲ.
ಸಂತೋಷ
ಹಲೋ,
ನಿಮ್ಮೆಲ್ಲರ ಅಭಿಮಾನಕ್ಕೆ.
ಅಲ್ಲಿ ಹಿಂದೆಗಡೆ ಒಂದು ಬ್ಯಾಕ್ ಪ್ಯಾಕ್ ಮತ್ತೆ ಒಂದು ಕೇಬಲ್ ತಗೊಂಬರ್ರಿ. ಬ್ಯಾಸ್ಕೆಟ್ ಟೈಪಲ್ಲಿ ಒಂದು ಕೇಬಲ್ ಇರುತ್ತೆ, ಬ್ಲ್ಯಾಕ್ ಕಲರ್ ಕೇಬಲ್ ಅದು, ಮತ್ತೆ ಒಂದು ಬ್ಯಾಗ್ ಥರ ಇರುತ್ತೆ.
ಸೌಮ್ಯ ರೆಡ್ಡಿಯವರು
ಹ್ಞೂ, ಆ ಬ್ಯಾಗು, ಒಂದು ಬ್ಯಾಗು ಬ್ಯಾಕ್ ಪ್ಯಾಕ್ ಗೊತ್ತು ತಾನೆ? ಅದೆರಡು ತಗೊಂಬನ್ನಿ, ಬೇಗ ತಗೊಂಬನ್ನಿ.
ಮಾತಾಡ್ಲ ಬೇಡವ?
ಹ್ಞೂ, ತಗೊಂಬನ್ನಿ ತಗೊಂಬನ್ನಿ.
ಭಾರತದ ಆಸ್ತಿ,
ನಾನಿಲ್ಲೇ ಸ್ಟೇಜ್ ಮಧ್ಯದಲ್ಲಿ ಇದ್ದೀನಿ, ಬನ್ನಿ.
ಈ ದೇಶದ ಆಸ್ತಿ ನಮ್ಮ ಸಂಸ್ಕೃತಿ. ನೀವೆಲ್ಲ ನಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಳ್ಬೇಕು ಅಂತೇಳಿ ನಿಮ್ಮ ಉಡುಪನ್ನ, ನಮ್ಮ ನಾಡಿನ ಉಡುಪು, ಭಾರತದ ಉಡುಪನ್ನ ತಾವೆಲ್ಲ ಪ್ರದರ್ಶನ ಮಾಡಿ ಕಾಪಾಡ್ಕೊಂಡು ಬರ್ತಾ ಇದ್ದಕ್ಕೆ ಎಲ್ಲ ನನ್ನ ಸೋದರಿಯರಿಗೆ, ನನ್ನ ತಾಯಂದಿರಿಗೆ, ನನ್ನ ಸ್ನೇಹಿತರಿಗೆ ಎಲ್ಲರೂ ಕೂಡ ನನ್ನ ಕೋಟಿ ನಮಸ್ಕಾರಗಳು, ಅಭಿನಂದನೆಗಳು.
ನಾನೇನು ಹೆಣ್ಮಕ್ಳು ನೀನು ಹೊಗಳಬೇಕಾಗಿಲ್ಲ.
ಏನು ಡ್ಯಾನ್ಸ್ ಆಡ್ತಾ ಲಕ್ಷ್ಮೀ ಬರ್ತಾ ಮೇಡಮ್.
ನಿಮ್ಮಿಂದ ಜನ್ಮ,
ಹಾಂ, ಕಾಪಿ
ನಿಮ್ಮಿಂದ ಬದುಕು, ನಿಮ್ಮಿಂದ ಸಂಬಂಧ, ನಿಮ್ಮಿಂದ ಆರೈಕೆ, ನಿಮ್ಮಿಂದ ಆಶೀರ್ವಾದ ಎಲ್ಲ ಕೂಡ ಇದೆ. ಅದಕ್ಕೆ ನಾನು ಅಧ್ಯಕ್ಷ ಆದ ಮೇಲೆ ನಿಮ್ಮ ಹೆಣ್ಮಕ್ಳಿಗೆ ಸಹಾಯ ಮಾಡಬೇಕು ಅಂತೇಳಿ ಗೃಹ ಜ್ಯೋತಿ, ಗೃಹ ಲಕ್ಷ್ಮಿ, ಶಕ್ತಿ ಈ ಮೂರು ಕೂಡ ಹೆಣ್ಮಕ್ಳಿಗೆ ಮೀಸಲಾಗಿ ಕೊಟ್ಟಂತ ಈ ಒಂದು ಪವಿತ್ರವಾದಂಥ ಕಾರ್ಯಕ್ರಮ.
ಅಣ್ಣ ಕ್ಯಾಮ್ರಾ.
ಸೊ ಅದು ನಾವು ಮಾಡ್ಕೊಂಡು ಬಂದಿದ್ದೇವೆ. ನಾನಿಲ್ಲಿಗೆ ಬಂದಿದ್ದು.
ರಾಣಿ ಚೆನ್ನಮ್ಮನ ಅಂತಂದ್ರೆ ನಮಗೆ ಒಂಥರ ರೋಮಾಂಚನ, ಮಹಿಳೆಯರಿಗೆ ಒಂಥರ ಶಕ್ತಿ ಬಂದ್ಬಿಡುತ್ತೆ. ರಾಣಿ ಚೆನ್ನಮ್ಮ ಅಂತಂದ್ರೆ ಒಂಥರ ಶಕ್ತಿ ಬಂದ್ಬಿಡುತ್ತೆ. ಆ ಹೆಸರಿನಲ್ಲಿ ಒಂದು ಪಡೆ ಮಾಡಿಕೊಂಡು ನಮ್ಮ DCP ಅವರು ಮಹಿಳೆ ತಮ್ಮ ಆತ್ಮ ಸಂರಕ್ಷಣೆ ಯಾವ ರೀತಿ ಮಾಡಬೇಕು ಅನ್ನೋದಕ್ಕೆ ಸ್ವಲ್ಪ ತಮಗೆ ಹೇಳ್ಕೊಡ್ತಾ ಇದ್ರು. ಮೊನ್ನೆ ತಾನೇ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಕರ್ನಾಟಕ ರಾಜ್ಯದ 31 ಜಿಲ್ಲೆಗೆ, ಯಾಕಂತಂದ್ರೆ ಬೇರೆ ಬೇರೆ ಹೆಸರಿನಿಂದ ಪಡೆಗಳಿರ್ತಾ ಇತ್ತು ಮಹಿಳೆ ರಕ್ಷಣೆಗೋಸ್ಕರ, ಆದ್ರೆ ಒಂದೇ ಹೆಸರಿನ ಅಡಿಯಲ್ಲಿ ಇನ್ನು 31 ಜಿಲ್ಲೆಯಲ್ಲಿ ಮಹಿಳಾ ಪೊಲೀಸರು ಕೆಲಸ ಮಾಡ್ತಾರೆ. ನಾವು ಆ ಪಡೆಗೆ ಇನ್ಮೇಲೆ ಅಕ್ಕ ಪಡೆ ಅಂತ ಹೆಸರನ್ನ ಇಟ್ಟಿದ್ದೇವೆ. ಈ ಅಕ್ಕ ಪಡೆ ಪ್ರತಿಯೊಂದು ಸಾರ್ವಜನಿಕ ಸ್ಥಳದಲ್ಲಿ ಹೋಗಿ ತಮ್ಮ ಸುರಕ್ಷತೆ, ತಮ್ಮ ರಕ್ಷಣೆಯನ್ನ ಹೇಗೆ ಕಾಪಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ತಮ್ಮನ್ನೆಲ್ಲ.
ನಮ್ಮ ಮಂತ್ರಿಗಳಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಜೋರಾಗಿ ಚಪ್ಪಾಳೆ. Thank you, thank you, thank you so much ma'am. ಅವರು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದಾಗ ನಾನು ಬಂದೆ. ನನಗೂ ಸಹ ಬಹಳ ಅವರು ಆಶೀರ್ವಾದ ಮಾಡಿದ್ದಾರೆ. ಸೊ ನಾನು ನಿಮಗೆ ಎಷ್ಟು ಧನ್ಯವಾದಗಳು ಹೇಳಿದ್ರು ಸಾಲದು. ನಾನು ಇನ್ಫ್ಯಾಕ್ಟ್ ನಮ್ಮ 2.5 ವರ್ಷದಿಂದ ಮಹಿಳೆಯರ ಕೈ ಬಲಪಡಿಸ್ಬೇಕು ಅಂತ 1 ಕೋಟಿ 23 ಲಕ್ಷ ಜನ ಮಹಿಳೆಯರಿಗೆ, 26 ಲಕ್ಷ ಜನ ಮಹಿಳೆಯರಿಗೆ 2000 ರೂಪಾಯಿ ಹೋಗಿ ಅವರು ಸ್ವಂತ ಅವ್ರ ಕಾಲ ಮೇಲೆ ನಿಂತ್ಕೊಂಡಿದ್ದಾರೆ, ಸ್ವಾವಲಂಬಿಗಳಾಗಿದ್ದಾರೆ. ಈಗ ಮೊನ್ನೆ ಅಕ್ಕ ಪಡೆ ಮಹಿಳೆಯರ ಸುರಕ್ಷತೆಗೋಸ್ಕರ ಗೃಹಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ ಸಹ ಅವರು ಪ್ರಾರಂಭ ಮಾಡಿದ್ದಾರೆ. ನಿಜವಾಗ್ಲೂ ಒಂದು ಮಾದರಿ ಪ್ರತಿನಿಧಿಯಾಗಿ, ರಾಜಕಾರಣಿಯಾಗಿ ಅಕ್ಕ ಅವರು ಕೆಲಸ ಮಾಡ್ತಿದ್ದಾರೆ. Thank you so much ಅಕ್ಕ ಬಂದಿದ್ದಕ್ಕೆ. ಈಗ ನಾನು ಅವ್ರಿಗೆ ಮತ್ತು ನನ್ನ ನಿರ್ಮಾಪಕರು ಮತ್ತು ನನ್ನ ನಿರ್ದೇಶಕರು ಸಹ ಬಂದಿದ್ದಾರೆ. ಎಲ್ರಿಗೂ ನೋಡಿ, ಎಲ್ಲ ನಮ್ಮ ಲೇಡೀಸ್ ನಗ್ತಿದ್ದಾರೆ ಯಾರು ಅಂತ. ಯಾರು ನನ್ನ producer and director, my mother India has come, ಅವರು ಸಹ ದಯವಿಟ್ಟು ಇಲ್ಲಿ ಬರಬೇಕು. ಮತ್ತು ನನ್ನ ಗುಡ್ ಫ್ರೆಂಡ್ ಪೂಜಾ ಗಾಂಧಿ ಅವರು ಸಹ ಇಲ್ಲಿ ಬರಬೇಕು. I think ಎಲ್ಲರೂ ಇದು.